ಏ ತಮ್ಮ, ಒಟ್ಟ ಎಟ್ಟ ಮಂದಿ ಗಂಡಸ್ ಹುಡುಗರು ಬಂದ್ರು, ಗಂಡ ಹುಡುಗರು ಹಾಡವ್ರು ಬಂದ್ರು, ಒಟ್ಟ ಮಡದಿಲ್ಲ ಈಕಿನ ನೆಗ್ಗ ತೆಗಿ ಅಂತ ಹೇಳ್ಯಾನ ನಾವು ಕಾಕ.
ಹಾ ಹಾ. ಹೌದ್ ಹೌದ. ಹಾ, ಒಟ್ಟು ಸಣ್ಣ ಬಿಡ್ಬೇಕ.
ಎಲ್ಲಿ ಹೇಳಿಲ್ಲ ಅವ್ ನನಗೆ ಪ್ರಥಮ ಕಿವ್ಯಾಗ ಹೇಳ್ಯಾನ ಅಲ್ಲಿ.
ಹಾ.
ದೇಹ ಎಂಬು ದೇವರ ಗುಡಿಯ, ದೇಹ ಎಂಬು ದೇವರ ಗುಡಿ ಹಾರೋದು ಮಾಡಮಡ ಹುಡಿ, ಯಾತರ ಸವಿ ಸುಖ ಯಾತರ ಸವಿ
ಸೋಕ.
ಆ ಕಂಡ ಸುಖ ಅದು ಬ್ಯಾರೆ ಐತೋ ಕಡಿತಕ.
ಬ್ಯಾರೆ ಆಯತ ಕಡೆ ತನಕ ಗೆ ಅಗ ಗಾಗೆ ಅಗ ಗೆ
ಆ ಕಂಡ ಸುಖ ಅದು ಬ್ಯಾರೆ ಐತೋ ಕಡಿತನಕ.
ಬ್ಯಾರೆ ಆಯತ ಕಡೆ ತನಕ ಗೆ ಅಗ ಗಾಗೆ ಅಗ ಗೆ
ಗೋಪಾಲ ದುರದೊಂಡೆ ಶಿಷ್ಯ ಶಿರೋಮಣಿಸೆ ಅವರ ಶರಣರ ಚರಣಕ ಬೆರಿತ.
ನಕ ಬೆರತ ಗೆ ಅಗ ಗಾಗೆ ಅಗ ಗೆ
ಏ ಅವರ ಶರಣರ ಶರಣಕ ಬೆರಿತ.
ಚರಣಕ ಬೆರತ ಗೆ ಅಗ ಗಾಗೆ ಅಗ ಗೆ
ಏ ಬಾಲ ಯಾಂಕ ರಾಮ ಪೋಲ ರಾಮ. ಏ ಬಾಲ ಯಾಂಕ ರಾಮ ಪೋಲ ರಾಮ. ಆ ಉಳದಾದ ಕೊರಳ ಉಳದಾದ ಏ ಸಮಾಜ ಹೇಳತೇನೆ.
ಅದ ಕೊರಳ ಉಳದ ಕೊರಳ ಹೇಳತೇನೆ ಗಮಚಲ ಮಾತಾಡ ಬ್ಯಾಡ ಗೆ ಅಗ ಗಾಗೆ ಅಗ ಗೆ.
ಹ್ಯಾಂಗ ಗುರ್ತಾಗ್ಬೇಕ್?
ಕೆಲವೊಂದು ದಿನ ಏನಾಗಿತ್ತಪ್ಪ ಅಂದ್ರ ಗೀಗಿ ಪದ ಅನ್ನೋ ಅಂಥದ್ದು ಏನಾಗಿಬಿಟ್ಟಿತ್ತಪ್ಪ ಅಂದ್ರ ನಶಿಸಿ ಹೋಗಿತ್ತು.
ಹೌದ್ ಹೌದು.
ಏನಪ್ಪಾ ಅಂದ್ರ ಮುಗ್ಗಿ ಹೋಗಿತ್ತು, ಮುಗ್ಗಿ ಹೋಗಿತ್ತು.
ಹಾ, ಮುಗ್ ಹೋಗಿತ್ತಲ್ಲ.
ಏನಾಗಿತ್ತಪ್ಪ ಅಂದ್ರೆ ಒಂದು ಡೊಳ್ಳಿನ ಹಾಡಿಕೆಗಳಾಗಲಿ, ಭಜನೆಗಳಾಗಲಿ, ನಾಟಕಗಳಾಗಲಿ, ಮತ್ತು ಪಾರಿಜಾತಕಗಳಾಗಲಿ, ಮತ್ತು ಸಾಮಾಜಿಕ ನಾಟಕಗಳಾಗಲಿ, ಮತ್ತು ಆರ್ಕೆಸ್ಟ್ರಾಗಳಾಗಲಿ ಕಾರ್ಯಕ್ರಮಗಳನ್ನು ಮಾಡ್ತಿದ್ರು.
ಹೌದ್ ಹೌದು. ಹಾ ಹಾ. ಹೌದ್ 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 ಹೌದು.
ಇದು ಹರದೇಶಿ ಮತ್ತು ನಾಗೇಶಿ ಅಂದ್ರೆ ಹೆಂಗಪ್ಪ ಅಂತಂದ್ರನ, ಪೈಲೆ ಪ್ರಥಮದಾಗ ಸೃಷ್ಟಿ ಹೆಂಗ ನಿರ್ಮಾಣ ಆಯ್ತು,
ಹಾ, ಹ್ಯಾಂಗಪ್ಪ ಇದು? ಹೌದ್
ಹೌದು.
ಪೈಲೆ ಪ್ರಥಮದಾಗ ಸೃಷ್ಟಿ ತಯಾರಿ ಹೆಂಗಾತು, 84 ಲಕ್ಷ ಜೀವರಾಶಿಗಳು ಹೆಂಗ್ಯಾಂಗ ಉತ್ಪತ್ತಿ ಆದು, ಗಿಡಗಂಟಿಗಳು ಹೆಂಗ್ಯಾಂಗ ತಯಾರಾದು, ಕ್ರಿಮಿಕೀಟನಾಶಕಗಳು ಹೆಂಗ್ಯಾಂಗ ಉದ್ಭವಿಸಿದು, ಯಾರ್ಯಾರದಿಂದ ಸೃಷ್ಟಿ ನಿರ್ಮಾಣ ಆಯಿತು ಅನ್ನೋ ಹಂತದ ಗುರುತಾಗಬೇಕಾಗಿದೆ.
ಹಾ ಹಾ. ಹಾ ಹಾ. ಹೌದು ಹೌದು ಹೌದು. ಹೌದು ಹೌದು. ಹಾ ಹಾ.
ಯಾರು ನನ್ನ ಪ್ರೇಕ್ಷಕರಿಗೆ ಗುರುತಾಗಬೇಕಾಗ್ಯದ.
ಹಾ, ಈ ಗೀಗಿ ಪದದಾಗ ಬರ್ತದ.
ಇದೆಲ್ಲ ಗೀಗಿ ಪದೊಳಗೆ ಏನಾಗ್ತದಪ್ಪ ಅಂದ್ರೆ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನ್ಯಾಸದ ಅಗಮ ನಿಗಮಗಳನ್ನು ಎಲ್ಲ ಅರ್ಥ ಮಾಡ್ಬೇಕಾಗ್ತದ.
ಹೌದು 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 ಹೌದು.
ಅದಕ್ಕಾಗಿ ಇವು ಏನಾಗ್ತದಪ್ಪ ಅಂದ್ರೆ ಇವು ಸತ್ಯ ಶರಣರದ ಅಂದ್ರೆ ಏನಾಗ್ತದ, ಒಂದು ಕತಿಸಾರ ಅವ್ರು ಮಾಡಿರ್ತಕ್ಕಂಥ ಪವಾಡ ಆಗಲಿ, ಅವ್ರು ಮಾಡಿರ್ತಕ್ಕಂಥ ಏನೇನು ಮಾಡಿರ್ತಾರಲ್ಲ ಜಗತ್ತದೊಳಗೆ ಅವನ ಕತಿಸಾರ ಹಾಡೋನು ಇಲ್ಲ ಅಂದಿಲ್ಲ.
ಹಾ ಹಾ. ಹೌದು ಹೌದು.
ಲಾಸ್ಟ್ನೇಕ ಹೆಣ್ಣು ಮಗಳ ಅಕ್ಕಿ ಒಂದು ಹಾಡ್ತಾಳ, ನಾನು ಒಂದು ಹಾಡ್ತಾನೆ. ಕುಸ್ತಿ ಟೈಮ್ದಾಗ ಮುಗ್ಸಾಕ್ ಬರ್ತದ.
ಹೌದು ಹೌದು.
ಅದಕ್ಕೆ ನೀನು ಅವ್ವ ದೊಡ್ಡಕ್ಕೆ ಬರೀ 2 ಪ್ರಶ್ನೆ ಅದಾವು.
ಹಾ, ಎರಡೇದವ್ರಲ್ಲ.
ನೋಡುನು ಅವ್ರ ರವಾಣಿ ಹೆಂಗೆ ಹೆಂಗೆ ದೊಡ್ಡಕ್ಕಿ ಮಾಡ್ತಾಳ, ಏನೇನು ಆಧಾರ ಹಿಡಿದು ಬರ್ತಾಳ ನೋಡುನು ಮಾಸ್ತರ.
ಹಾ ಹಾ. ಹಾ ಹಾ.
ಅದಕ್ಕಾಗಿ ಯಾವ ಏನ್ ಹೇಳ್ತಾರ ಗೊತ್ತೈತಿನಿ, ಏ ತಮ್ಮ ಒಟ್ಟ ಎಟ್ಟ ಮಂದಿ ಗಂಡ ಹುಡುಗರು ಬಂದ್ರು, ಗಂಡ ಹುಡುಗರು ಹಾಡವ್ರು ಬಂದ್ರು, ಒಟ್ಟ ಮಡದಿಲ್ಲಿ ಈಕಿನ ನೆಗ್ಗ ತೆಗಿ ಅಂತ ಹೇಳ್ಯಾನ ನಾವು ಕಾಕ.
ಅವರು. ಹಾ ಹಾ. ಹೌದು ಹೌದು. ಹಾ, ಒಟ್ಟು ಸಡ್ಲ ಬಿಡ್ಬ್ಯಾ.
ಎಲ್ಲಿ ಹೇಳಿಲ್ಲ ಅವ್ ನನಗೆ ಪ್ರಥಮ ಕಿವ್ಯಾಗ ಹೇಳ್ಯಾನ ಅಲ್ಲಿ.
ಹಾ, ಸಡ್ಲ ಬಿಡ್ಬ್ಯಾಡಿಕ್ಕಿಲ್ಲ ಅಂದಾನವ.
ಇರ್ಲಿ, ಅದಕ್ಕಾಗಿ ಅವರಾದ್ರೂ ಕೂಡ ಎರಡು ಓ ದೇವಾನ ನನ್ನ ಧನ್ಯನಾದೇನೋ, ಶಂಕರ ನನ್ನ ನಂಬೆ ಧನ್ಯನಾದೇನೋ,
ಹೌದು ಹೌದು ಹೌದು. ದೇವಾನೆಲ್ಲ ನಂಬೆ ಧನ್ಯನಾದೆನೋ, ಶಂಕರನೆಲ್ಲ ನಂಬೆ ಧನ್ಯನಾದೆನೋ, ದೇವಾನೆಲ್ಲ ನಂಬೆ ಧನ್ಯನಾದೆನೋ, ಶಂಕರನೆಲ್ಲ ನಂಬೆ ಧನ್ಯನಾದೆನೋ.
ಏ ಸಂಭಾನ್ಯ ನನ್ನ ನಂಬೆ ಧನ್ಯನಾದೇನೋ. ಬರ್ತಾಳ ಪರಮೇಶ್ವರ ನಂಬೆ ಧನ್ಯನಾದೇನೋ.
ಏ ದೇವಾನೆಲ್ಲ ನಂಬೆ ಧನ್ಯನಾದೆನೋ, ಶಂಕರನೆಲ್ಲ ನಂಬೆ ಧನ್ಯನಾದೆನೋ, ದೇವಾನೆಲ್ಲ ನಂಬೆ ಧನ್ಯನಾದೆನೋ, ಶಂಕರನೆಲ್ಲ ನಂಬೆ ಧನ್ಯನಾದೆನೋ.
ಆ ಪರಮೇಶ್ವರನೇ ಪಾರ್ವತಿಯ ಹರನೇ, ಪರಮೇಶ್ವರನೇ ಪಾರ್ವತಿಯ ಹರನೇ, ಪರಮ ಜ್ಯೋತಿ ನಂಬೆ ಧನ್ಯನಾದೇನ, ಶಂಕರ ನನ್ನ ನಂಬೆ ಧನ್ಯನಾದೇನ.
ದೇವಾನೆಲ್ಲ ನಂಬೆ ಧನ್ಯನಾದೆನೋ, ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ.
ಏ ಸಂಭಾನೆ ನನ್ನ ಧನ್ಯನಾದೇನೋ, ಏ ವಿದ್ಯಾ ನಿನ್ನ ನಂಬೆ ಅಳಗಾಲಾದೇನೋ. ಏ
ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ.
ಆ ಜಗದೇಶ್ವರನೇ ಜಗದ ಉದ್ಧರನೆ, ಜಗದೇಶ್ವರನೇ ಜಗದ ಉದ್ಧರನೆ, ಏ ಜಂಗಮ ನಿನ್ನ ನಂಬೆ ಧನ್ಯನಾದೇನೋ, ಏ ಶಂಕರ ನಿನ್ನ ನಂಬೆ ಧನ್ಯನಾದೇನೋ. ಏ
ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ.
ಆ ದುಷ್ಟ ಸಂಹರಣೆ ಸೃಷ್ಟಿ ಪಾಲಕನೆ, ಆ ದುಷ್ಟ ಸಂಹರಣೆ ಸೃಷ್ಟಿ ಪಾಲಕನೆ, ಏ ಸೃಷ್ಟಿ ಕರ್ತಗನ ಬೇ ಧನ್ಯನಾದೇನೋ, ಏ ವಿದ್ಯಾ ನಿನ್ನ ನಂಬೆ ಅಳಗಾಲಾದೇನೋ. ಏ
ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ.
ಆ ಸಂಭಾನೆ ನಂಬೆ ಧನ್ಯನಾದೇನೋ. ಬರ್ತಾಳ ಕಡ್ಯ. ಏ ಶಂಕರ ನಿನ್ನ ನಂಬೆ ಧನ್ಯನಾದೇನೋ, ವಿಷ್ಣು ನಿನ್ನ ನಂಬೆ ಧನ್ಯನಾದೇನೋ.
ದೇವ ನಿನ್ನ ನಂಬೆ ಧನ್ಯನಾದೆನೋ ಶಂಕರ ನಿನ್ನ ನಂಬೆ ಧನ್ಯನಾದೆನೋ ದೇವ ನಿನ್ನ ನಂಬೆ ಧನ್ಯನಾದೆನ, ಶಂಕರ ನಿನ್ನ ನಂಬಿ ಧನ್ಯನಾದೆನ.
ಇಲ್ಲಿ ಏನ್ ಹೇಳ್ತಾರೆ ನಮ್ಮ ಕವಿಗಳು, ವಸಂತ ಕವಿ.